ಹಸಿರು ತುಂಬಿದ ವನಸಿರಿಯಲ್ಲಿ ಹಕ್ಕಿ ಪಿಕ್ಕಿಗಳ ಇಂಚರದ ಮಧ್ಯೆ ಸ್ವರ್ಗ ಲೋಕದ ಅಪ್ಸರೆಯೊಬ್ಬಳು ಧರೆಗಿಳಿದು ಬಂದು ಈ ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸುತ್ತಾ ವನಪು ವಯ್ಯಾರದಿಂದ ನರ್ತಿಸಿರುವಂತೆ ಭಾಸವಾಗಿ ಕೆಲ ಕ್ಷಣ ನನ್ನನ್ನು ನಾನೇ ಮರೆತೆ. ರಿಯಲಿ ಗ್ರೇಟ್ ಭಾಗ್ಯ, ರಿಯಲಿ ಗ್ರೇಟ್. ತಾಳಕ್ಕೆ ಬದ್ದಂತೆ ಹೆಜ್ಜೆ ಹಾಕುವ ನಿಮ್ಮ ನರ್ತನ, ಕೋಗಿಲೆ ಕಂಠಸಿರಿಯಿಂದ ಲಯಬದ್ಧವಾಗಿ ಹೊರಹೊಮ್ಮುವ ನಿಮ್ಮ ಸ್ವರ, ಆಹಾ! ಈ ನಿಮ್ಮ ಹಾಡು ಕುಣಿತಗಳನ್ನು ವರ್ಣಿಸಲು ಸಾವಿರ ನಾಲಿಗೆಯುಳ್ಳ ಆದಿಶೇಷನಿಗೂ ಸಹ ಸಾಧ್ಯವಾಗದಂತ ಅಪೂರ್ವ ಪ್ರತಿಭೆ ನಿಮ್ಮಲ್ಲಿ ಅಡಗಿದೆ ಎಂದರೆ ಅತಿಶಯೋಕ್ತೇನಲ್ಲ.
ಸಾಕ್ ಮಾಡಿ ಪ್ರಸಾದ್, ನಿಮ್ಮಿಂದ ಹೊಗಳಿಸ್ಕೊಳ್ಳುವಷ್ಟು ಅಷ್ಟೊಂದು ದೊಡ್ಡ ಕಲಾವಿದೆ ನಾನಲ್ಲ.
ಭಾಗ್ಯ, ಹುಟ್ಟಿನಿಂದಲೇ ಯಾರು ಯಾವುದನ್ನು ಕಲಿತು ಬಂದಿರುವುದಿಲ್ಲ. ನಾವು ಯಾವುದೇ ಕೆಲಸ ಮಾಡಲಿ ಶ್ರದ್ಧೆ ಭಕ್ತಿಯಿಂದ ಇಟ್ಟುಕೊಂಡು ಮಾಡಿದರೆ ಅದು ನಮ್ಮ ಯಶಸ್ಸಿನ ಸಾಧನೆಗೆ ತಲುಪಲು ಸಾಧ್ಯ.
ನಿಜ ಪ್ರಸಾದ್, ನೀವ್ ಹೇಳೋ ಮಾತು ನಿಜ. ಆದ್ರೆ ನನಗಿದೊಂದು ಅಭ್ಯಾಸವಿದೆ ಅಷ್ಟೇ. ಹಾ ಪ್ರಸಾದ್, ನನ್ನ ಅಣ್ಣ ವಿಜಯನವರು ಈ ಕಡೆ ಬಂದಿದ್ರೇನು?
ಹಾ, ಬಂದಿದ್ರು ಭಾಗ್ಯ. ಪಕ್ಕದ ಊರಿನಲ್ಲಿ ಮಿತ್ರನ ಮದುವೆಗೆಂದೇ ಹೋಳಿ ಹೇಳಿ ಹೋಗಿದ್ದಾರೆ. ಬರಲು ಸ್ವಲ್ಪ ಲೇಟ್ ಆಗುತ್ತೆ ಎಂದು ತಿಳಿಸಿದ್ದಾರೆ.
ಸರಿ, ಹಾಗಾದ್ರೆ ನಾನಿನ್ನು ಬರ್ತೇನೆ.
ಭಾ- ಭಾಗ್ಯ, ಏನಿದು ಇಷ್ಟು ಬೇಗ ಹೊರಟು ಬಿಟ್ಟೀರಾ? ಯಾಕೆ ನನ್ನಲ್ಲಿರುವುದಕ್ಕೆ ನಿಮಗೆ ಸಂಕೋಚವೇ?
ಛೇ ಛೇ, ಹಾಗೇನಿಲ್ಲ. ಈ ನಿಸರ್ಗದ ಮಡಿಲಿನಲ್ಲಿ ಎಷ್ಟು ಹೊತ್ತು ನಿಂತರೂ ಬೇಜಾರಾಗೋದಿಲ್ಲ. ಆದ್ರೆ ನನಗಿಂತ ನಿಮಗೆ ಯಾಕೆ ತೊಂದ್ರೆ ಅಂತ ಅಷ್ಟೇ.
ತೊಂದ್ರೆನಾ?
ಹೌದು ಮತ್ತೆ, ನಾನೇನು ಸುಮ್ಮನೆ ಕೂರುವಳೆ? ಆ ಹೂ ಕಿತ್ಕೊಡಿ, ಈ ಹಣ್ಣು ಕಿತ್ಕೊಡಿ ಅಂತ ನಿಮ್ಮನ್ನ ಕಾಡ್ಸೋದಿಲ್ವೇನು?
ಓಹೋ, ಹಾಗ ಭಾಗ್ಯ. ನಿಮ್ಮಂತ ಚೆಲುವೆಯ ಸೇವೆ ಮಾಡುವ ಅವಕಾಶ ಸಿಕ್ಕರೆ ನನ್ನಂತ ಭಾಗ್ಯಶಾಲಿ ಯಾರೂ ಇಲ್ಲ. ನಿಜಕ್ಕೂ ನಿಮ್ಮನ್ನು ಮದುವೆಯಾಗುವ ಗಂಡ ತುಂಬಾ ಪುಣ್ಯ ಮಾಡಿರಬೇಕು. ಯಾಕಂದ್ರೆ ನಿಮ್ಮಂತ ಸರ್ವಗುಣ ಸಂಪನ್ನೆಯ ಸತಿಯನ್ನು ಪಡೆಯುವುದಕ್ಕೆ ಆತ ತುಂಬಾ ಅದೃಷ್ಟನೇ ಮಾಡಿರಬೇಕು.
ಅಯ್ಯೋ ಪ್ರಸಾದ್, ಹೀಗೆ ಗಡ ಬರ್ದವ್ರಿಗೆ ನಿಂತಿದ್ದೀರಿ ಯಾಕೆ? ಹೆದರಿಕೆ ಆಗ್ತಾ ಇದೇನು?
ಹೆದರಿಕೆನ ಏನೂ ಇಲ್ಲಲ್ಲ, ನೀವು ತಪ್ಪು ತಿಳಿದುಕೊಂಡಿಲ್ಲ ತಾನೇ?
ತಿಳಿದುಕೊಂಡಿದ್ದೀನಿ ಪ್ರಸಾದ್, ಸಾಕಷ್ಟು ತಿಳಿದುಕೊಂಡಿದ್ದೇನೆ. ನಿಮ್ಮ ಹೃದಯದ ಸಾಗರದಲ್ಲಿ ಅನುರಾಗದ ಅಲೆಗಳು ಉಕ್ಕೇರಿ ಬರ್ತಾ ಇದ್ರು ಅದನ್ನ ಹಕ್ಕಿಸುವ ಪ್ರಯತ್ನವನ್ನು ಮಾಡ್ತಿದ್ದೀರಿ ಅಂತ ನಾನು ಆಗ್ಲೇ ಕಂಡು ಹಿಡ್ಕೊಂಡ್ಬಿಟ್ಟೆ. ನೋಡಿ ಪ್ರಸಾದ್, ನೀವು ಹೇಳಿದ್ರಲ್ಲ ನನ್ನ ಕೈ ಹಿಡಿಯೋನು ಪುಣ್ಯ ಮಾಡಿರ್ಬೇಕು ಅಂತ, ಆ ಪುಣ್ಯವಂತ ನೀವೇ ಯಾಕಾಗಿರ್ಬಾರ್ದು?
ಭಾಗ್ಯ, ನನ್ನಲ್ಲಿ ಆ ಯೋಗ್ಯತೆ ಇಲ್ಲ ಎಂದು ತಿಳಿದು ನೀನನ್ನು ಅಣಕಿಸುತ್ತಿರುವೆಯಾ?
ಅಯ್ಯೋ, ಹಣಗಿಸ್ತಾ ಇಲ್ಲ, ಆರಾಧಿಸ್ತಿರುವೆ. ನಿಮ್ಮ ನಡೆ ನುಡಿ, ನೀವು ತೋರುವ ಅದರಾಭಿಮಾನ, ಅದಕ್ಕೂ ಮಿಗಿಲಾಗಿ ನಿಮ್ಮ ನಿಷ್ಕಲ್ಮಶವಾದ ಮನಸ್ಸನ್ನು ನೋಡಿ ನನ್ನ ಮನಸ್ಸನ್ನು ಸೋತು ನನ್ನ ಹೃದಯವನ್ನು ನಿಮಗೆ ಅರ್ಪಿಸ್ಬಿಟ್ಟೆ Prasad. Really I love you Prasad, I love you.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಭಾಗ್ಯ. ನನ್ನ ನಿನ್ನ ನಡುವೆ ಭೂಮಿಗೂ ಆಕಾಶಕ್ಕೂ ಇರುವಷ್ಟು ಅಂತರವಿದೆ. ಸಿರಿವಂತಿಕೆಯ ಸುಖದ ಸೊಪ್ಪತ್ತಿಗೆಯಲ್ಲಿ ಸುಕೋಮಲ ಪುಷ್ಪದಂತೆ ಅರಳಿರುವ ನೀನಲ್ಲಿ, ತುತ್ತು ಕೂಳಿಗಾಗಿ ನಿಮ್ಮ ಮನೆಯಲ್ಲಿ ಕೆಲಸದಾಳನಾಗಿರುವ ನಾನೆಲ್ಲಿ? ನಾನೇನಾದರೂ ನಿನ್ನ ಪ್ರೀತಿ ಬಯಸಿದರೆ ನರಿಯೊಂದು ನಿಲಕದ ದ್ರಾಕ್ಷಿಗೆ ಕೈ ಹಾಕಿದಂತಾಗುವುದು ನನ್ನ ಸ್ಥಿತಿ.
ನೋಡಿ ಪ್ರಸಾದ್, ಒಂದು ಹೆಣ್ಣಿಗೆ ಹಣ, ಆಸ್ತಿ, ಐಶ್ವರ್ಯಕ್ಕಿಂತ ತಾನು ಪ್ರೀತಿಸುವವನ ಪ್ರೀತಿಯೇ ಮಿಗಿಲಾದದ್ದು. ನೋಡಿ, ನೀವು ನಿರ್ಗತಿರೆಂಬ ಭಾವನೆ ನನ್ನಲ್ಲಿ ಎಳ್ಳಷ್ಟು ಇರೋದು ಹಗಲು ಇರುಳಿದಂತೆ.
ಈ ವೇದಾಂತಗಳೆಲ್ಲ ಸಿನಿಮಾಗಳಲ್ಲಿ, ನಾಟಕದಲ್ಲಿ, ಪುಸ್ತಕಗಳಲ್ಲಿ ನೋಡಲು ಮಾತ್ರ ಚಂದ. ನಿಜ ಜೀವನದಲ್ಲಿ ವಾಸ್ತವಿಕ ಅಂತ ಬಂದಾಗ ಎದುರಿಸೋದು ತುಂಬಾ ಕಷ್ಟ.
ನೋಡಿ ಪ್ರಸಾದ್, ನಿಮಗೋಸ್ಕರ ನನ್ನ ಜೀವನದಲ್ಲಿ ಎಂಥ ಕಷ್ಟ ಬಂದ್ರೂ ಅದನ್ನು ಎದುರಿಸಿ ನಿಲ್ಲುವಂತ ಆತ್ಮಸ್ಥೈರ್ಯ ನನ್ನಲ್ಲಿದೆ. ದಯವಿಟ್ಟು ನನ್ನ ಮಾತು
ನೋಡಿದವರೇನೆಂದುಕೊಳ್ಳುತ್ತಾರೆ, ಆಪತ್ಕಾಲದಲ್ಲಿ ಸಹಾಯ ಮಾಡಿದವರ ಮನೆಗೆ ಕನ್ನ ಇಕ್ಕುವ ಹೇಸಿ ಕೆಲಸ ಮಾಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ಈ ವಿಷಯವೇನಾದರೂ ವಿಜಯ್ ಅವರಿಗೆ ತಿಳಿದರೆ ನನ್ನ ಕೆಲಸಕ್ಕೆ ಕಲ್ಲು ಬೀಳುತ್ತದೆ. ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿರಿ.
ಛೇ ಛೇ, ಹಾಗೇನೂ ಆಗೋದಿಲ್ಲ. ನನ್ನ ಅಣ್ಣ ತುಂಬಾ ಸೋಷಿಯಲ್. ನೋಡಿ, ನಾವಿಬ್ಬರು ಪ್ರೀತಿಸೋ ವಿಷಯವನ್ನ ನನ್ನ ಅಣ್ಣನಿಗೆ ನಾನೇ ತಿಳಿಸ್ತೇನೆ. ಆದ್ರೆ ನನ್ನ ಇಷ್ಟಕ್ಕೆ ನನ್ನ ಅಣ್ಣ ಯಾವತ್ತೂ ವಿರುದ್ಧವಾಗಿ ನಡ್ಕೊಳ್ಳೋದೇ ಇಲ್ಲ ನಂಬಿಕೆ ನನ್ನಲ್ಲಿದೆ ಪ್ರಸಾದ್.
ನೋಡು ಭಾಗ್ಯ, ದುಡುಕು ಬಲು ಕೆಡಕು. ನೀನು ನನ್ನ ನಿಜ ವಿಷಯವೇನೆಂದು ತಿಳಿಯದೆ ದುಡುಕುತ್ತಿದ್ದೀರಾ. ಪ್ಲೀಸ್ ನನ್ನ ಪಾಡಿಗೆ ನಾನಿರಲು ಬಿಟ್ಟು ಬಿಡಿ.
ನೋಡಿ, ನನ್ನ ಜೀವನದಲ್ಲಿ ನನಗಿಷ್ಟಪಟ್ಟದ್ದು ನನಗರಿಯದಂತೆ ನನ್ನ ಹೃದಯವನ್ನು ಗೆದ್ದ ಪ್ರಥಮ ಪುರುಷರು ನೀವು. ನಿಮ್ಮನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ದಿನಾಲು ಪೂಜಿಸ್ತಿರುವೆ. ಆದ್ರೆ ನೀವೀ ರೀತಿ ಮಾತಾಡ್ತೀರಾ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ ಪ್ರಸಾದ್.
ಭಾಗ್ಯ, ನನ್ನನ್ನು ನಿರ್ದಯಿ ಎಂದು ಮಾತ್ರ ನಿಂದಿಸಬೇಡ. ಪ್ರೀತಿ, ಪ್ರೇಮ, ಅನುರಾಗ, ಅನುಬಂಧ ಎಂಬುದು ನಾನು ಚೆನ್ನಾಗಿ ಬಲ್ಲೆ. ನಾನಿರುವ ಪರಿಸ್ಥಿತಿಯಲ್ಲಿ ಅದು ಹೇಗೆ ಅಂದುಕೊಂಡಿದ್ದೆ ನೋಡಿ. ನನ್ನ ಹೃದಯ ಬಂಜರ ಭೂಮಿಯಲ್ಲಿ ಅನುಕಂಪದ ಪ್ರೀತಿಯ ಸಸಿ ನೆಡುತ್ತಿದ್ದೀರಾ. ಈ ನಿಮ್ಮ ಕೈಯಾರೆ ಬೆಳೆಸಿದ ಈ ಪ್ರೀತಿಯ ಸಸಿಯು ಯಾವುದೇ ಕಾರಣಕ್ಕೂ ನಾಶ ಮಾಡಬಾರದು. ಆ ಸಸಿಯು ಹೆಮ್ಮರವಾಗಿ ಚಿರಕಾಲ ಉಳಿಬೇಕೆಂಬುದೇ ನನ್ನ ಆಸೆ.
ಪ್ರಸಾದ್, ನೀವು ಇಷ್ಟೇನ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದೀರಿ. ನೋಡಿ, ನಿಮಗೋಸ್ಕರ ನಾನು ಯಾವ ತ್ಯಾಗಕ್ಕಾದ್ರೂ ಸಿದ್ಧಳಿದ್ದೇನೆ. ಹಾ, ಈ ಮಾತನ್ನ ಭಾವಾವೇಶದಲ್ಲಿ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಡಿ. ನೋಡಿ, ನನ್ನ ಪ್ರೀತಿ ಅಮರವಾದದ್ದು, ಪವಿತ್ರವಾದದ್ದು. ಇದು ಆ ಸೋಮೇಶ್ವರನ ಮೇಲೆ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ.